ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಈ ಕಡೆಯಿಂದ ಸ್ವರಾಜ್ ಅವರ ಅಜ್ಜಿ ತಾತ ಇಬ್ರು ಕಾವ್ಯನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದ ಹಾಗೆ ಇನ್ನು ಸ್ವಪ್ನನೂ ಬಂದು ಬಾಗಿಲ್ನ ಬಡಿತಾಳೆ. ಯಾಕಮ್ಮ ಸ್ವಪ್ನ ಅಲ್ಲೇ ನಿಂತ್ಬಿಟ್ಟೆ, ಬಾ ಒಳಗೆ ಅಂತ ಹೇಳಿದಾಗ ಇನ್ನು ಸ್ವಪ್ನ ಬರ್ತಾಳೆ. ನಿಂತ್ಕೊಂಡಿದ್ನ ನೋಡಿ, ಬಾ ಕುತ್ಕೋ, ಏನು ಸಡನ್ ಆಗಿ ಈ ಕಡೆ ಬಂದ್ಬಿಟ್ಟಿದ್ಯಾ? ಅಯ್ಯೋ ಅಜ್ಜಿ ಏನೂ ಇಲ್ಲ, ಈ ಮನೇಲಿ ಸೊಸೆಗೆ ಏನಾಗ್ತಿದೆ ಅಂತ ನಿಮಗೆ ಗೊತ್ತಾಗ್ತಾ ಇದ್ಯಾ? ಹಾಮ್ಮ ಎಲ್ಲ ಗೊತ್ತಾಗ್ತಿದೆ, ನೀನೇ ಎಲ್ಲ ಮುಂದೆ ಪಟಪಟ ಅಂತ ಮಾತಾಡೋಳೆ, ಏನೂ ಮಾತಾಡ್ದಿರಾ ಮೌನವಾಗಿದ್ಯಲ್ಲ, ನನಗೇನು ಗೊತ್ತಿಲ್ಲ ಅನ್ಕೊಳಕ್ ಹೋಗ್ಬೇಡ ಅಂತ ಹೇಳ್ತಾ ಇರ್ತಾರೆ. ಹಾಗಲ್ಲ ತಾತ, ಕಾವ್ಯನ್ ಜೀವನ ಅಲ್ವಾ, ಅದಕ್ಕೆ ನಾನು ಸುಮ್ಮನೆ ಇದ್ದೀನಿ ಅಂತ ಹೇಳ್ತಿದ್ದಂಗೆ ನನಗೂ ಗೊತ್ತು ಅಮ್ಮ ಸ್ವಪ್ನ, ನೀನು ನಿನ್ನ ತಂಗಿನ ಎಷ್ಟು ಏನು ಬೇಕು ಏನು ಬೇಡ ಅನ್ನೋದೆಲ್ಲ ನೀನು ನೋಡ್ಕೊಳ್ತಿದ್ಯಾ ಅಂತ ನಮಗೆ ಗೊತ್ತಿರೋದ್ಕೇನೆ ನಾವು ಸಹ ಪ್ರಶಾಂತವಾಗಿದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಈಗ ಏನು ಮಾಡೋಣ ಹೇಳು ಸ್ವಪ್ನ, ನಮ್ಮ ಕೈಯಲ್ಲಿ ಏನಿದೆ, ಏನಾದರೂ ಮಾಡೋಣ ಅಂದರೆ ಆ ಅಪರ್ಣ ಅವರು ಮಾತಾ ರೀತಿ ಮಾಡಿರ್ಲಿಲ್ಲ ಅಂದಿದ್ರೆ ಏನಾದರೂ ಒಂದು ಕೆಲಸ ಮಾಡ್ಬೋದಾಗಿತ್ತು. ನೋಡಿದ್ರೆ ಈಗ ಈ ರೀತಿ ಮದುವೆ ಡೇಟ್ನೇ ಫಿಕ್ಸ್ ಮಾಡಿದ್ದಾರೆ ಅಂದರೆ ನಮ್ಮ ಕೈಯಲ್ಲಿ ಇನ್ನೇನಿದೆ ಮಾಡೋದಕ್ಕೆ ಹೇಳು ಅಂತ ಹೇಳ್ತಿದ್ರೆ, ಅಜ್ಜಿ ನೀವು ಈ ಮನೆ ದೊಡ್ಡೋರಲ್ವಾ, ನೀವೇನಾದರೂ ಮಾಡಿ ತಡಿಬೋದಲ್ವಾ ಅಂತ ಹೇಳ್ತಾ ಇದ್ರೆ ಎಷ್ಟು ಮಟ್ಟಿಗಮ್ಮ ತಡಿಬೋದು, ನಮಗೂ ವಯಸ್ಸಾಗಿದೆ, ಏನೋ ಒಂದ್ ಕಡೆ ಸುಮ್ಮನೆ ಇದೀವಿ ಅಂದ್ರೆ ಅವ್ರು ನಮಗೆ ಗೌರವ ಕೊಡ್ಬೇಕು. ನೋಡಿದ್ರೆ ಈಗ ಅವ್ರು ನಮ್ಗೆ ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಪಕ್ಕದಲ್ಲಿ ಇಟ್ಟಿದ್ದಾರೆ ಅಂದ್ರೆ ನಾವು ಸಹ ಮೌನವಾಗಿರ್ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೇನೆ ನೋಡಿ. ಹಾಗಾದ್ರೆ ನಿಮ್ ಕೈಯಲ್ಲೂ ಆಗಲ್ವಾ? ಹೋಗಿ ಒಂದ್ಸತಿ ನಮ್ಮ ಹತ್ರ ಹೇಗ್ ಮಾತಾಡ್ತಿದ್ಯೋ ಅಪರ್ಣ ಹತ್ರನೂ ಮಾತಾಡು, ನೀನೇ ಅವಾಗ ಸಾಲ್ವ್ ಮಾಡ್ಬೋದಲ್ಲ ಈ ಪ್ರಾಬ್ಲಮ್ ಅಂತ ಹೇಳ್ತಾ. ಮಾತಾಡೋದೇನು ದೊಡ್ಡದಲ್ಲ ಅಜ್ಜಿ, ಆದ್ರೆ ಅವರು ನನ್ನ ಹತ್ರ ಇದುವರೆಗೂ ಎಷ್ಟೇ ನಮ್ಮ ಅತ್ತೆಗೆ ಏನೇ ನಾನು ತಪ್ಪು ಮಾಡಿದ್ರು ನೀನ್ ಸರಿಯಾಗೇ ಮಾಡ್ತಾ ಇದೀಯ ಅನ್ನೋ ಒಂದ್ ಲೆಕ್ಕದಲ್ಲೇ ನೋಡ್ತಾ ಇದ್ರು. ಬಟ್ ಈಗ ನಾನು ಹೋಗಿ ಅವ್ರ ಹತ್ರ ಬಡ ಬಡ ಅಂತ ಇಲ್ದೇ ಇರೋದ್ನೆಲ್ಲ ಕೇಳಿದ್ರೆ ಬೇಜಾರ್ ಮಾಡ್ಕೊಂತಾರೆ ಅನ್ನೋ ಒಂದ್ ಕಾರಣಕ್ಕೆ ಮೌನವಾಗಿ ನಿಮ್ಮ ಹತ್ರ ಬಂದು ಕೇಳ್ತಾ ಇದ್ದೀನಿ, ಏನಾದ್ರೂ ಮಾಡಿ ತಡೀರಿ ಅಂತ. ನಿಮ್ ಕೈಯಲ್ಲೂ ಆಗಲ್ಲ ಅಂತ ಗೊತ್ತಾಯ್ತು. ಸರಿ ಅಜ್ಜಿ ನಾನು ಹೊರಡ್ತೀನಿ ಅಂತ ಹೇಳಿ ಇನ್ನ ಸ್ವಪ್ನ ಸಹ ಹೇಳಿ ಇನ್ನ ಸ್ವಪ್ನ ಸಹ ಅಲ್ಲಿಂದ ಹೊರಟಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಅಪ್ಪು ಅವ್ರ ಅಕ್ಕಂಗೋಸ್ಕರ ಕಾಯ್ತಾ ಇದ್ದ ಹಾಗೆ ಇನ್ನ ಹಬ್ಬ ಇನ್ನ ಎಷ್ಟೊತ್ತಿಗೆ ಬರ್ತಾಳೋ ನಮ್ಮಕ್ಕ ಅಂತ ಅಪ್ಪು ಅನ್ಕೊಳ್ತಾ ಇದ್ದಂಗೆ ಇನ್ನ ಕಾವ್ಯನೂ ಬರ್ದಿ ನಿಂತ್ಕೊಳ್ತಾಳೆ. ಅಕ್ಕ ಯಾಕಕ್ಕ ಇಷ್ಟೊತ್ತು, ಬೇಗ ಬಾ ಅಂತ ಹೇಳ್ದೆ ತಾನೆ, ಏಂತಕ್ಕೆ ಇಷ್ಟು ಲೇಟ್ ಮಾಡಿದ್ಯಾ ಅಂತ ಹೇಳ್ತಿದ್ದಂಗೆ ಸರಿ ರೇ ಹೋಗೋಣ ಒಂದ್ ನಿಮಿಷ ಅಂತ ಹೋಗಿ ಯಾದಗಿರಿಗೆ ನೀನು ಗಾಡಿನ ಸೈಡಿಗೆ ಹಾಕೊಂಡಿರು ಅಂತ ಹೇಳ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದ ಹಾಗೆ ರಾಜ್ ರಾಜ್ ಅವಳನ್ನ ಫಾಲೋ ಮಾಡ್ತಾ ಇರೋ ವಿಚಾರ ಅವಳಿಗೆ ಮಿರರ್ ಅಲ್ಲಿ ಗೊತ್ತಾಗುತ್ತೆ. ಏನ್ ಇವ್ರು, ಹೋ ನನ್ನ ಫಾಲೋ ಮಾಡ್ಕೊ ಬಂದಿದಾರ ಇವ್ರು ಅಂತ ಅವಳಿಗೆ ಗೊತ್ತಾಗಿ ಸರಿ ಅಂತ ಇನ್ನ ಸೀದಾ ಅಪ್ಪು ಹತ್ರ ಬರ್ತಾಳೆ. ಏಯ್, ನಾನೊಂದ್ ಹೇಳ್ತೀನಿ, ಅದನ್ನೇನು ಹಿಂತಿರುಗಿ ನೋಡಕ್ ಹೋಗ್ಬೇಡ. ಏನಾಯ್ತಕ್ಕ, ಏನ್ ಮಾತಾಡ್ತಾ ಇದ್ಯಾ? ಈಗ ನಾವು ಮಾಯನ್ ಮನೆಗೆ ಹೋಗೋದ್ ಬೇಡ, ಸುಮ್ನೆ ಆ ಕಡೆ ಈ ಕಡೆ ಇರೋಣ ಅಂತ ಹೇಳ್ದೆ. ಅಕ್ಕ, ನಿನ್ಗೇನಾದ್ರೂ ತಲೆಗಿಲೆ ಕೆಟ್ಟಿದ್ಯಾ? ನಾವ್ ಬಂದಿರೋದೇ ನಿಜವಾಗ್ಲೂ ಮಾಯಾ ಬಂದಿರ್ತಾಳೆ, ಹೋಗಿ ನಾವ್ ಕರ್ಕೊಂಬರ್ಬೇಕು ಅಂತ ನಾವ್ ಹೊರಟ್ರೆ ನೀನೇನಕ್ಕ ಇವಾಗ ಬೇಡ ಅವಾಗ ಬೇಡ ಅಂತ ಹೇಳ್ತಿದ್ಯಾ? ನಾನ್ ಹೇಳದ್ನ ಪೂರ್ತಿ ಕೇಳಿಸ್ಕೊಳ್ಳೆ. ಅದು ನಿಮ್ ಭಾವ ನಮ್ಮಿಬ್ಬರನ್ನೇ ಫಾಲೋ ಮಾಡ್ತಾ ಇದಾರೆ, ಬೇಕಂದ್ರೆ ನಿಧಾನಕ್ ನೀನ್ ತಿರುಗ್ ನೋಡು ಗೊತ್ತಾಗುತ್ತೆ ಅಂತ ಹೇಳ್ತಿದ್ದ ಹಂಗೆ. ಓ ಹೌದು ಅಕ್ಕ, ಮತ್ತೀಗ ಏನ್ ಮಾಡೋದು? ಅದಕ್ಕೆ ಹೇಳ್ತಾ ಇದ್ದೀನಿ, ಇವಾಗ ಮಾಯನ್ ಹತ್ರ ಹೋಗೋದ್ ಬೇಡ, ಸುಮ್ನೆ ನಾವ್ ಏನೋ ಆ ಕಡೆ ಈ ಕಡೆ ಹೋಗ್ತಾ ಇದೀವಿ ಅನ್ನೋ ರೀತಿ ಹೋಗೋಣ ಅಂತ ಹೇಳಿ ಇನ್ನ ಅಪ್ಪುಗೆ ಹೇಳ್ತಾ ಇನ್ನ ಕರ್ಕೊಂಡ್ ಹೋಗ್ತಾ ಇರ್ತಾಳೆ. ನೋಡಿದ್ರೆ ರಾಜ್ ಸಹ ಕಾರ್ ಸೈಡಿಗೆ ಹಾಕಿ ಇನ್ನ ಅವನು ಸಹ ಕಾವ್ಯ ಮತ್ತೆ ಅಪ್ಪುನ ಇಬ್ಬರನ್ನು ಹಿಂಬಾಲಿಸ್ಕೊಂಡ್ ಹೊರಟಿರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾಗೆ ಅವ್ರಮ್ಮ ಕಾಲ್ ಮಾಡಿರ್ತಾರೆ. ಆಗ ಅದೇ ಟೈಮ್ಗೆ ಸ್ವಪ್ನ ಬರ್ತಾ ಇರ್ತಾಳೆ. ಏನಮ್ಮ ಹೇಳ್ತಾ ಇದ್ಯಾ? ಇವತ್ತಿನ ಸಾಲ ನಾವು ತೀರ್ಸಿಲ್ಲ ಅಂದ್ರೆ ನಿಮ್ಮಪ್ಪ ನಿಜವಾಗ್ಲೂ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ ಕಣೆ. ಯಾಕಮ್ಮ ಈ ರೀತಿ ಹೇಳ್ತಾ ಇದ್ಯಾ? ನಿಜ ಕಣೆ ಹೇಳ್ತಾ ಇರೋದು. ಈಗ ಇಮಿಡಿಯೇಟ್ಲಿ ಹತ್ ಲಕ್ಷ ಕೊಟ್ರೇನೆ ನಾವು ಬಚಾವಾಗ್ತೀವಿ, ಇಲ್ಲ ಅಂದ್ರೆ ಪಕ್ಕ ನಿಮ್ಮಪ್ಪ ಸೂಸೈಡ್ ಮಾಡ್ಕೊಂತಾರೆ ಅಂತ ಹೇಳ್ತಾ ಇದ್ದೀನ ನೋಡಿ ಸ್ವಪ್ನನು ಸಹ ಕೇಳಿಸ್ಕೊತಾ ಇರ್ತಾಳೆ. ಏನು ಇವ್ರ ಮನೇಲಿ ಏನೋ ಪ್ರಾಬ್ಲಮ್ ಇದೆ ಅನ್ಸುತ್ತೆ, ಅದಕ್ಕೆ ಈ ರೀತಿ ಮಾತಾಡ್ತಿದ್ದಾಳ ಅಂತ ಕೇಳಿಸ್ಕೊಂತಾ ಇರ್ತಾಳೆ ಸ್ವಪ್ನ ಅಲ್ಲೇ ನಿಂತ್ಕೊಂಡು. ಈಗ ಏನಮ್ಮ ಮಾಡೋದು, ಏನ್ ಮಾಡ್ಲಿ ಹೇಳು ಅಂತ ಹೇಳ್ತಿದಂಗೆ, ನೋಡಮ್ಮ ಒಂದ್ ಅವರ್ ಟೈಮ್ ಕೊಟ್ಟಿದ್ದಾರೆ ಅಷ್ಟೇ, ಅಷ್ಟ್ರಲ್ಲಿ ಹತ್ ಲಕ್ಷ ಹೇಗ್ ಹೊಂದ್ಸೋದು? ಏನೋ ನಿನ್ನತ್ರ ಕೇಳಿ ಈಸ್ಕೊಡೋಣ ಅಂತ ಅನ್ಕೊಂಡೆ. ಅಮ್ಮ ಈಸ್ಕೊಡೋದೇನ್ ದೊಡ್ಡದಲ್ಲ ಅಮ್ಮ, ಇಲ್ಲಿ ನೋಡಿದ್ರೆ ನಮ್ಮ ಅತ್ತೆ ಅವರು ಮಾತಾಡ್ತಾ ಇಲ್ಲ, ಇಲ್ಲಿ ಕಲ್ಯಾಣ್ ಸಹ ನನ್ ಜೊತೆ ಖುಷಿಯಾಗಿಲ್ಲ, ಅವನೇ ಬೇರೆ ರೀತಿ ಇದ್ದಾನೆ, ನನ್ನ ಹತ್ರ ಮಾತಾಡ್ದಿರ, ಹೇಗಂತ ಅಮ್ಮ ಕೇಳಿ ಅಂತ ಅವಳು ಹೇಳ್ತಾ ಇರ್ತಾಳೆ ಹೇಳ್ತಾ ಇರ್ತಾಳೆ. ಏನು ಏನೋ ಸಮಸ್ಯೆ ಇದೆಯಲ್ಲ ಅಂತ ಸ್ವಪ್ನ ಅಲ್ಲೇ ಮೌನವಾಗಿ ನಿಂತ್ಕೊಂಡು ಕೇಳಿಸ್ಕೊಂತಾ ಇರ್ತಾಳೆ. ಏನೋ ಒಂದು ಅರೇಂಜ್ ಮಾಡ್ತೀನಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಡ್ಯಾಡ್ ಟೆನ್ಷನ್ ಮಾಡ್ಕೊಳಕ್ ಹೇಳ್ಬೇಡ, ಸುಮ್ನೆ ಇರು ಅಂತ ಹೇಳಿ ಅವಳು ಕಾಲ್ ಕಟ್ ಮಾಡಿ, ಏನಪ್ಪ ಮಾಡೋದು, ಹೆಂಗೆ ನಾನೀಗ ಹತ್ತು ಲಕ್ಷ ಹೊಂದ್ಸೋದು ಅಂತ ಯೋಚನೆ ಮಾಡ್ತಾ ಆಗ ಕಲ್ಯಾಣ್ ಮಾತಾಡಿರೋ ವಿಚಾರ ಅವಳಿಗೆ ಜ್ಞಾಪನಕ್ಕೆ ಬರುತ್ತೆ. ನಾನ್ ಚೆಕ್ ಮೇಲೆ ಸೈನ್ ಮಾಡಿ ಇಟ್ಟಿದ್ದೀನಿ, ಬಂದು ಇಸ್ಕೊಂಡೋಗೋ ಕೇಳಿ ಅಂತ ಹೇಳಿದ್ನ. ಹೋ, ಕಲ್ಯಾಣ್ ಸೈನ್ ಮಾಡಿದ್ದಲ್ಲ, ಇದನ್ನೇ ನೋಡೋಣ ಅಂತ ಇನ್ನ ಅವಳು ಕಬೋರ್ಡ್ನ ಓಪನ್ ಮಾಡೋದಿಕ್ ಹೋಗ್ತಾಳೆ. ಇನ್ನ ಸ್ವಪ್ನ ಈಗ ಏನ್ ಮಾಡ್ತಾಳೆ ಇವಳು, ಏನ್ ಮಾಡ್ತಾಳೆ ಇವಳು, ಹತ್ತು ಲಕ್ಷ ಹೇಗ್ ಸಿಗುತ್ತೆ ಇಮಿಡಿಯೇಟ್ಲಿ ಅಂತ ನೋಡೋಣ ಅಂತ ಕಾಯ್ತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾ ಸೀದಾ ಇನ್ನ ಸೀದಾ ಕಬೋರ್ಡ್ ಓಪನ್ ಮಾಡಿ ಅಲ್ಲಿರೋ ಚೆಕ್ ಎತ್ಕೊಂಡು, ಹಾ ಹಾ ಎಂತ ಒಳ್ಳೆ ಕೆಲ್ಸ ಮಾಡಿದ್ಯಾ ಕಲ್ಯಾಣ್, ಎಲ್ಲದಕ್ಕೂ ನೀನ್ ಸೈನ್ ಹಾಕಿ ಹೆಂಗೋ ನನಗ್ ಸಿಕ್ತಲ್ಲ ಸಾಕು ಅಂತ ಅವಳು ಮನ್ಸಲ್ಲಿ ಅನ್ಕೊಳ್ತಿದ್ದಂಗೆ. ಇನ್ ಈ ಕಡೆ ನೋಡಿದ್ರೆ ಸ್ವಪ್ನ ಅವಳ ಕೈಯಲ್ಲಿ ಚೆಕ್ ಇರೋದನ್ನ ನೋಡಿ ಅವಳಿಗೆ ಶಾಕ್ ಆಗಿರುತ್ತೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five channel subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಅಪ್ಪು ಮತ್ತೆ ಕಾವ್ಯ ಇಬ್ರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಅದ್ರ ತಕ್ಕನಂಗೆ ರಾಜ್ ಸಹ ಕಾವ್ಯ ಅಪ್ಪು ಎಲ್ಲೆಲ್ಲಿ ಹೋಗ್ತಾರೋ ಅವರಿಂದಾನೇ ಹೋಗ್ತಾನೆ ಇರ್ತಾರೆ. ನೋಡಿದ್ರೆ ಕಾವ್ಯಂಗೆ ಹೇಗಾದ್ರೂ ಮಾಡಿ ಇವ್ರನ್ನ ಕಳಿಸ್ಬೇಕಲ್ಲ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಅಲ್ಲಿ ಅಲ್ಲಿ ಅಲ್ಲೇ ಅಲ್ಲಲ್ಲೇ ಸುತ್ತಾಡ್ತಾ ಇರ್ತಾರೆ. ಏನು ಇವ್ರಿಗೇನಾದ್ರೂ ಹುಚ್ಕಿಸ್ ಹಿಡ್ದಿದ್ಯಾ? ಓಡಾಡಿರೋ ಕಡೆನೆ ಓಡಾಡ್ತಿದ್ದಾರೆ, ಯಾಕೆ ಇವ್ರು ಹಿಂಗೆ ಓಡಾಡ್ತಿದ್ದಾರೆ? ಓ, ಇವಳಿಗೇನಾದ್ರೂ ನಾನು ಫಾಲೋ ಮಾಡ್ತಿದ್ದೀನಿ ಅಂತ ಗೊತ್ತಾಯ್ತಾ, ಅದಕ್ಕೆ ಹಿಂಗ್ ಮಾಡ್ತಿದ್ದಾರಾ ಅಂತ ಅನ್ಕೊಳ್ತಾ ಇರ್ತಾನೆ ರಾಜ್ ಸಹ. ಆದ್ರೆ ನೋಡಿದ್ರು ಕಾವ್ಯ ಹೇಗಪ್ಪ ಮಾಡೋದು, ಈಗ ಏನಕ್ಕ ಮಾಡೋದು ಅಂತ ಕೇಳ್ತಾ ಇರ್ತಾಳೆ ಅಪ್ಪು. ನೋಡೋಣ ಇರೇ ಅಪ್ಪು ಸ್ವಲ್ಪ ಹೊತ್ತು ಅಂತ ಹೇಳಿ ಆ ಸರೌಂಡಿಂಗ್ಗೆ ತುಂಬಾ ಸುತ್ತುತ್ತಾ ಇರ್ತಾರೆ. ಏನ್ ಇವ್ರು ಹುಚ್ಚರು ತರ ಸುತ್ತುತ್ತಾನೆ ಇದಾರೆ, ಎಲ್ಲಿಗೆ ಏನು ಅಂತ ಹೋಗ್ದಿರಾ ಮಾಡ್ದಿರಾ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ ರಾಜ್ ಸಹ. ಇನ್ನ ಸುತ್ತಾಡ್ತಾ ಸುತ್ತಾಡ್ತಾ ಅಯ್ಯೋ ಇವ್ರಿನ ಬಿಡಲ್ಲ ಅನ್ಸುತ್ತೆ ಕಣೆ, ಏನೇ ಮಾಡೋದು, ಇವ್ರು ನಮ್ನ ಸುತ್ ಇವ್ರು ನಮ್ನ ಫಾಲೋ ಮಾಡ್ಕೊಂಡೇ ಬರ್ತಿದಾರಲ್ಲೇ ಅಂತ ಅಪ್ಪು ಹೇಳ್ತಿದಂಗೆ, ಅಯ್ಯೋ ಹೇಗಾದ್ರೂ ಮಾಡಿ ಅವ್ರನ್ನೇ ನಾವು ಹಿಂತಿರುಗಿಸಿ ಓಡೋಗೋ ತರ ಮಾಡ್ಬೇಕು ಅಂತ ಯೋಚನೆ ಮಾಡಿ ಕಾವ್ಯ, ಅಯ್ಯೋ ಛೇ ನಾವು ಬೀಳಿಸ್ಕೊಂಡಿದ್ದು ಸಿಗಲ್ಲ ಅಂತ ಗೊತ್ತಾಯ್ತು ಅಪ್ಪು, ಏನೇ ಮಾಡೋದು, ಏನಕ್ಕ ಮಾಡ್ಲಿ, ನಾನು ಎಷ್ಟು ಕಷ್ಟಪಟ್ಟು ಅದನ್ನೆಲ್ಲ ಎತ್ತಿಕೊಂಡಿದ್ದೆ, ಈ ರೀತಿ ಆಗುತ್ತೆ ಅಂತ ನಂಗೆ ಗೊತ್ತೇ ಇದ್ದಿಲ್ಲ, ಈಗ ಏನ್ ಮಾಡಕ್ ಆಗಲ್ಲ ಬಿಡು, ಒಂದನ್ನ ಕಳ್ಕೋಬೇಕು ಒಂದನ್ನ ಇಟ್ಕೋಬೇಕು ಅಂದ್ರೆ ನಮ್ ಕೈಯಲ್ಲೇ ಇರುತ್ತೆ, ಏನು ಮಾಡಕ್ಕಾಗಲ್ಲ, ಸರಿ ಬಂದಿದ್ದ ದಾರಿಲೇ ಇನ್ನ ಹುಡ್ಕೊಂಡ್ ಹೋಗೋಣ ಬಾ ಅಂತ ಮ್ಯಾನಿಪ್ಯುಲೇಟ್ ಮಾಡಿ ಹಾಗೆ ಸುತ್ತಾಡ್ತಾ ಇರ್ತಾರೆ. ಏನ್ ಇವ್ರು ಏನ್ ಕಳ್ಕೊಂಡಿದ್ದಾರೆ ಅಂತ ಹಿಂಗ್ ಸುತ್ತಾಡ್ತಾ ಇದಾರೆ ಅಂತ ರಾಜ್ ಸಹ ಅಲ್ಲಿಂದ ಬಗ್ಗಿ ನೋಡ್ತಾ ಇರ್ತಾನೆ. ಆಗ ಹೋ ನೋಡು ನಿಮ್ ಬಾವ ಎಷ್ಟ್ ಕ್ಲೀನ್ ಆಗಿ ಆ ಮನೆ ಹಿಂದೆ ಮುಚ್ಚಿಟ್ಕೊಂಡ್ ನೋಡ್ತಾ ಇದಾರೆ ಅಂತ ಕಾವ್ಯ ಅಪ್ಪುಗ್ ಹೇಳ್ತಾ ಇರ್ತೆ. ನೋಡು ಬೇಕಂದ್ರೆ ನೀನೇ ಅಂತ ಹೇಳಿ ನೋಡ್ತಾ ಇದ್ದ ಹಾಗೆ ಸರಿ ಇವ್ರಿನ ಬಿಡಲ್ಲ, ಏನು ಮಾಡಕ್ಕಾಗಲ್ಲ ಬಾ ಮುಂದೆ ಆದ್ರೂ ಹೋಗೋಣ ಅಂತ ಸೀದಾ ಹೋಗ್ತಿದ್ದಂಗೆ ಅಲ್ಲಿ ಎಳ್ನೀರೊಬ್ಬ ಮಾಡ್ತಾ ಇರ್ ಅಲ್ಲಿ ಒಬ್ರು ಎಳ್ನೀರ್ ಮಾರ್ತಾ ಇರ್ತಾರೆ. ಆಗ ಬಾ ಎಳ್ನೀರಾದ್ರೂ ಕುಡಿಯೋಣ ಅಂತ ಅನ್ಕೊಳ್ತಾ ಕಾವ್ಯ ಮತ್ತೆ ಅಪ್ಪು ಇಬ್ರು ಇನ್ನ ಎಳ್ನೀರ್ ಕುಡಿಯಕ್ ಹೋಗ್ತಾರೆ. ನೋಡಿದ್ರೆ ರಾಜ್ ಹಾಗೆ ಅವ್ರನ್ನೇ ಫಾಲೋ ಮಾಡ್ಕೊ ಬಂದು ಕಾರಿಂದ ನಿಂತ್ಕೊಂಡಿರ್ತಾನೆ. ಹೋ ನೋಡು ಇವ್ರಿಬ್ರು ಮಾತ್ರ ಎಳ್ನೀರ್ನ ಕುಡಿತಿದ್ದಾರೆ, ನನಗ್ ನೋಡಿದ್ರೆ ದಾಹ ಆಗ್ತಿದೆ, ನನ್ಗೂ ಎಳ್ನೀರ್ ಕುಡಿಬೇಕು ಅಂತ ಆಸೆ ಆಗ್ತಿದೆ, ಇವ್ರು ಹೋಗಿದ ತಕ್ಷಣ ನಾನು ಒಂದ್ ಕುಡ್ಬಿಡೋಣ, ಆಗ ನನ್ಗೂ ಸಮಾಧಾನ ಆಗುತ್ತೆ ಅಂತ ರಾಜ್ ಮನ್ಸಲ್ಲಿ ಅನ್ಕೊಳ್ತಾ ಇದ್ದ. ಅಯ್ಯೋ ಫೋನು ತಂದಿಲ್ಲ, ಕ್ಯಾಶು ತಂದಿಲ್ಲ, ಏನಪ್ಪಾ ಈ ರೀತಿ ಎಲ್ಲ ಕಾರಲ್ಲೇ ಬಿಟ್ಬಿಟ್ಟು ಬಂದಿದ್ದೀನಲ್ಲ ಅಂತ ತುಂಬಾ ಅವ್ನ್ ಡಿಸಪಾಯಿಂಟ್ ಆಗ್ತಾ ಇರ್ತಾನೆ. ಇನ್ ಈ ಕಡೆ ಕಾವ್ಯ ಮತ್ತೆ ಅಪ್ಪು ಇಬ್ರು ಹಾಗೆ ರಾಜ್ನೇ ನೋಡ್ತಾ ಇದ್ದ ಹಾಗೆ ಹಂಗೆ ಎಳ್ನೀರ್ ಕುಡಿತಾ ಇರ್ತಾರೆ.
ಈಗ ಏನ್ ಮಾಡೋದು ನೋಡೋಣ ಅಂತ ತುಂಬಾ ಯೋಚನೆ ಮಾಡ್ತಿದ್ದಂಗೆ ರಾಜ್ ಜೋಬಲ್ಲಿ ಒಂದು ಚಾಕ್ಲೇಟ್ ಇರುತ್ತೆ. ಏನಪ್ಪ ಮಾಡೋದು? ಅಲ್ಲಿ ಒಂದು ಸ್ಕೂಲ್ ಹುಡುಗಿ ಬರ್ತಾ ಇರ್ತಾಳೆ. ಬಿಡು ಅವಳ ಹತ್ರ ಒಂದು ವಾಟರ್ ಬಾ ಬಿಡು ಅವಳ ಹುಡುಗಿ ಹತ್ರ ಒಂದ್ ಸ್ವಲ್ಪ ನೀರ್ ಇಸ್ಕೊಂಡ್ ಕುಡಿಯೋಣ, ಸಮಾಧಾನ ಆಗುತ್ತೆ ಅಂತ ಅನ್ಕೊಳ್ತಾ, ಪುಟ ಬಾಯಿಲಿ, ನಾನಾ? ಹಾ, ನೀವ್ಯಾರು? ನಾನು ನಿನಗೆ ಅಂಕಲ್ ಆಗ್ತೀನಿ. ಯಾವ ಅಂಕಲು? ಹಾಗಾದ್ರೆ ಕೋಡ್ ಹೇಳಿ ನೋಡೋಣ. ಏನ್ ಕೋಡು? ನನ್ನ ಯಾರಾದ್ರೂ ಅಂಕಲ್ ಅಂತ ಮೀಟ್ ಆದ್ರೆ ಅವ್ರು ನನಗ್ ಗೊತ್ತಿರೋರಾದ್ರೆ ಕೋಡ್ ಹೇಳ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ತಾ ಇರ್ತಾರೆ ಆ ಮಗುನು ಸಹ, ಆ ಪುಟಾಣಿನೂ ಸಹ. ಆಗ ಏನು ಈರಿ ತಗೋ, ನನ್ನ ಹತ್ರ ಚಾಕ್ಲೇಟ್ ಇದೆ, ನಾನ್ ಚಾಕ್ಲೇಟ್ ಕೊಡ್ತೀನಿ, ಸ್ವಲ್ಪ ಕುಡಿಯೋದಿಕ್ ನೀರ್ ಕೊಡ್ತೀಯಾ? ನೀರಾ? ಅಮ್ಮ ಅಂತ ಕೂಗ್ತಾ ಇರ್ತಾಳೆ. ನೋಡಿದ್ರೆ ಏನಾಯ್ತೆ, ಏಂತಕ್ಕೆ ಹಿಂಗ್ ಬಡ್ಕೋತಾ ಇದ್ಯಾ? ನೋಡಮ್ಮ, ಇವ್ ಅಂಕಲ್ ಚಾಕ್ಲೇಟ್ ಕೊಡ್ತೀನಿ ನೀರ್ ಕೊಡು ಅಂತ ಕೇಳ್ತಾ ಇದಾರೆ, ಏನಮ್ಮ ಮಾಡೋದು? ಏನಪ್ಪ ನೋಡಕ್ ದೊಡ್ಡ ಮನುಷ್ಯನ್ ತರ ಇದ್ಯಾ, ನೀನ್ ಈ ರೀತಿ ಮಕ್ಕಳನ್ನ ನೀನ್ ಈ ರೀತಿ ಮಕ್ಕಳನ್ನ ಕತ್ಕೊಂಡ್ ಹೋಗಕ್ ಬಂದಿದ್ಯಾ ಅಂತ ಅವರು ಸಹ ಜಗಳ ಆಡ್ತಿದಂಗೆ, ಛೇ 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 ಇಲ್ಲ, ನಾನು ಆ ಹುಡ್ಗಿ ಹತ್ರ ನೀರ್ ಕೇಳಿದಷ್ಟೇ, ಬೇರೆ ಇನ್ನೇನು ಇಲ್ಲ. ಅಣ್ಣಂದಿರ ಅಕ್ಕಂದಿರ ಎಲ್ಲಾರು ಬನ್ನಿ ಬನ್ನಿ, ನನ್ ಮಗಳನ್ನ ಕತ್ಕೊಂಡ್ ಹೋಗಕ್ ಬಂದಿದ್ದಾನೆ, ಬನ್ನಿ ಬನ್ನಿ ಅಂತ ಅಲ್ಲಿರೋರ್ ಹತ್ರ ಎಲ್ಲ ಕೂಗ್ತಾ ಇರ್ತಾರೆ ಆ ಹೆಂಗ್ಸು. ಆಗ ಯಾಕಮ್ಮ ಈ ರೀತಿ ಮಾತಾಡ್ತಾ ಇದ್ಯಾ ಅಂತ ರಾಜ್ಗೆ ತುಂಬಾ ಭಯ ಆಗಿ ಅಲ್ಲಿಂದ ಓಡೋಗ್ಬಿಡ್ತಾನೆ. ಅಯ್ಯೋ ಅಯ್ಯೋ, ನೀವೇನು ಅಷ್ಟ್ ಎದ್ರುಕೊಳಕ್ ಹೋಗ್ಬೇಡಿ, ಅವ್ರ್ ನಿಜವಾಗ್ಲೂ ಮಗುನ ಕತ್ಕೊಂಡ್ ಹೋಗಕ್ ಬಂದಿಲ್ಲ ಅಂತ ಕಾವ್ಯ ಮತ್ತೆ ಅಪ್ಪು ಹೇಳ್ತಾ ಇರ್ತಾರೆ. ಮತ್ತೆ ನೀವೇನ್ರಮ್ಮ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ? ಅವ್ರಿಗೆ ಹೇಳ್ಬೇಕು, ಅವ್ರು ನಿಜವಾಗ್ಲೂ ಹೇಳ್ಬೇಕಂದ್ರೆ ಕೋಟ್ಯಾಧೀಶ್ವರರು ಅವ್ರು, ಅವ್ರ್ ಯಾಕ್ ನಿಮ್ ಮಗಳನ್ನ ಕತ್ಕೊಂಡ್ ಹೋಗ್ತಾರೆ ಅಂತ ಹೇಳ್ತಾ ಇನ್ನ ಕಾವ್ಯ ಮತ್ತೆ ಅಪ್ಪು ಅಲ್ಲಿಂದ ಹೊರಟಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ರಾಜ್, ಇವ್ರಿಂದ ಇನ್ನ ನಾನು ಏನೇನ್ ಅನ್ಭವಿಸ್ಬೇಕೋ ಏನೋ ಕಾಣೆ ಗೊತ್ತಿಲ್ಲ ಅಂತ ರಾಜ್ ಸಹ ಇನ್ ಅಲ್ಲೇ ನಿಂತಿರ್ತಾನೆ. ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾ ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾ ಕಲ್ಯಾಣ್ ಸೈನ್ ಮಾಡಿರೋ ಚೆಕ್ ಮೇಲೆ ಹತ್ ಲಕ್ಷ ರೂಪಾಯಿನ ಬರ್ಕೊಂಡು, ಹಾ ಹಾ ತುಂಬಾ ಒಳ್ಳೆ ಕೆಲ್ಸ ಆಯ್ತು, ಹೇಗೋ ನನ್ಗೆ ಅಮೌಂಟ್ ಸಿಗುತ್ತಲ್ಲ ಅಂತ ತುಂಬಾ ಖುಷಿ ಪಡ್ತಿದ್ದಂಗೆ, ಹೋ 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 ಏನ್ ಖತರ್ನಾಕ್ ಇದ್ದಾಳೆ ಇವಳು, ಅವ್ರ ಗಂಡನ್ ದುಡ್ಡನ್ನೇ ಇವಳು ದೋಚ್ಕೊಂಡ್ಬಿಡೋಣ ಅಂತ ಇದ್ದಾಳೆ, ಏನ್ ಮಾಡ್ತೀವಿ ನಾನು ನೋಡೇ ಬಿಡ್ತೀನಿ ಅಂತ ಸ್ವಪ್ನನು ಅಲ್ಲಿ ನಿಂತ್ಕೊಂಡ್ ನೋಡ್ತಾ ಮೌನಾಗ್ ನಿಂತಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ, ಅಮ್ಮ ಡ್ರೈವರ್ನ ಕಳಿಸ್ತೀನಿ ಅಂದಲ್ಲ, ಕಳ್ಸು, ನಾನು ಚೆಕ್ ಕೊಟ್ಟು ಕಳಿಸ್ತಿದೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾಳೆ. ಇನ್ನ ಹೊರಡೋದಿಕ್ ಹೋಗ್ತಾ ಇದ್ದಂಗೆ ಅದನ್ನ ಮುಚ್ಚಿಟ್ಕೊಂಡ್ ಹೋಗ್ಬೇಕಲ್ಲ ಅಂತ ಹೋಗ್ತಾ ಇರ್ತಾಳೆ. ಆಗ ಸ್ವಪ್ನ ಎಲ್ಲಿ ನನ್ನ ಕಂಡಿಡ್ಬಿಡ್ತಾಳ ಅಂತ ಅವಳು ಸಹ ಓಡೋಗಿ ಅವಳ ರೂಮಲ್ಲಿ ಮುಚ್ಚಿಟ್ಕೊಂಡಿರ್ತಾಳೆ. ಇನ್ನ ಅನಾಮಿಕಾ ಅಲ್ಲಿಂದ ಹೋಗ್ತಿದ್ದಂಗೆ ಸ್ವಪ್ನ ಮೇಲಿಂದ ಹಾಗೆ ನೋಡ್ತಾ ಇರ್ತಾಳೆ ಅನಾಮಿಕನ. ನೋಡಿದ್ರೆ ಅನಾಮಿಕಾ ಬರೋ ಹಡಾವಿಡಿಲಿ ಕಲ್ಯಾಣ್ಗೆ ಡ್ಯಾಶ್ ಹೊಡ್ಬಿಡ್ತಾಳೆ. ಏನು ಆ ರೀತಿ ಹೋಗ್ತಾ ಇದ್ಯಾ, ಏನೋ ಗಾಬರಿ ಆಗಿದ್ಯಾ? ಛೇ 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 ಏನು ಇಲ್ಲ, ಸಾರಿ ಸಾರಿ, ನಾನು ಏನೋ ಸ್ವಲ್ಪ ಅವರ್ ವರ್ಕ್ ಏನೋ ಸ್ವಲ್ಪ ಅರ್ಜೆಂಟಲ್ಲಿದ್ದೆ, ಅದಕ್ಕೆ ಹೋಗ್ತಾ ಇದ್ದೀನಿ. ಏನು ಅಂತ ಅರ್ಜೆಂಟ್ ಕೆಲ್ಸ? ಏನು ಇಲ್ಲ, ಬಂದ್ಮೇಲೆ ಹೇಳ್ತೀನಿ ಅಂತ ಹೇಳಿ ನಾ ಅವಳು ಹೊರಡ್ತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ನಿನಗೆ ಮಾಡ್ತೀನಿ ಕಣೆ, ಪಿಕ್ಚರ್ ಬಿಡಿಸ್ತೀನಿ ಇರೇ ಅಂತ ಹೇಳ್ತಾ ಇನ್ನ ಸ್ವಪ್ನ ಅಲ್ಲಿಂದ ಹೊರಟಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ, ಏ ಅಪ್ಪು, ನಿಮ್ ಬಾವ ನಮ್ನ ಬಿಡೋ ರೀತಿ ಕಾಣಿಸ್ತಾ ಇಲ್ಲ ಕಣೆ, ನಮ್ ಹಿಂದೆನೆ ಬರ್ತಾ ಬರ್ತಾ ಫಾಲೋ ಮಾಡ್ಕೊಂಡೇ ಬರ್ತಿದಾರಲ್ಲ ಅಂತ ಅಪ್ಪುನು ಮತ್ತೆ ಅಪ್ಪನು ಮತ್ತೆ ಕಾವ್ಯ ಅಲ್ಲೇ ನಿಂತ್ಕೊಂಡಿರ್ತಾರೆ. ಈಗ ರಾಜ್ ಹೊರಟಿದಾನೆ, ಅಪ್ಪು ಮತ್ತೆ ಕಾವ್ಯ ಎಲ್ಲಿಗೆ ಹೋಗ್ತಿದ್ದಾರೆ? ನಿಜವಾಗ್ಲೂ ಮಾಯನ್ ಕರ್ಕೊ ಬರ್ತೀನಿ ಅಂತ ಹೇಳಿ ಹೊರಟಿರೋ ಕಾವ್ಯ ಕರ್ಕೊಂಡ್ ಬರ್ತಾಳ? ಅದನ್ ಫಾಲೋ ಮಾಡ್ಕೊಂಡ್ ಹೋಗಿರೋ ರಾಜ್ಗೆ ಮಾಯಾ ನಿಜವಾಗ್ ಸ್ವರೂಪ ಗೊತ್ತಾಗುತ್ತಾ? ಇನ್ ಈ ಕಡೆ ನೋಡಿದ್ರೆ ಅನಾಮಿಕಾ ಕಲ್ಯಾಣ್ ಚೆಕ್ ಮೇಲೆ ಹತ್ತು ಲಕ್ಷ ರೂಪಾಯಿ ಬರ್ಕೊಂಡು ಹೋಗಿದ್ದಾಳೆ ಅವ್ರ ಅಮ್ಮ ಅವ್ರಿಗೆ ಕೊಡೋದಿಕ್ಕೆ. ಈಗ ಆ ವಿಚಾರ ಗೊತ್ತಿರೋ ಸ್ವಪ್ನ ಮನೇಲೆಲ್ಲರಿಗೂ ಹೇಳಿ ರಾಧಾಂತ ಮಾಡ್ತಾಳ ಅಥವಾ ಕಲ್ಯಾಣ್ಗೆ ಹೇಳ್ತಾಳ? ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.